ಹಸಿ beetroot ತಿನ್ನಕ್ಕೆ ಆಗದೆ ಇರೋರು ಈ ಥರ ಒಂದು ಬೀಟ್ರೂಟ್ನಿಂದ ಹಲ್ವಾ ಮಾಡ್ಕೊಂಡು ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಇಲ್ಲಿ 1 ಕಪ್ನಷ್ಟು beetroot ತುರಿ, 1 ಕಪ್ನಷ್ಟು ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡೀನಿ, 1 ಕಪ್ನಷ್ಟು ಕಾಯಿ ತುರಿ, ಒಂದು ಕಪ್ಪಿನಕ್ಕಿಂತ ಬೆಲ್ಲ ತೊಗೊಳ್ರಿ, ಅವನ್ನೆಲ್ಲ ಹಾಕ್ರಿ. ಏಲಕ್ಕಿ ಪುಡಿನೂ ಹಾಕೀನಿ. ಇದು ಹಸಿ ಹಲ್ವಾ, ಬೀಟ್ರೂಟಿನ ಹಸಿ ಹಲ್ವಾ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ಯಾರಿಗಾರ ಕಾಲು ನೋವು ಇರ್ತೈತಿ, ಈಗ ಹಸಿ ಸೊಪ್ಪು ತರಕಾರಿಗಳನ್ನ ತಿನ್ನಿರಿ ಅಂತ ಹೇಳ್ತಿರ್ತಾರೆ. ಆಮೇಲೆ ಕ್ಯಾಲ್ಶಿಯಂ ಪ್ರಮಾಣನೂ ಕಡಿಮೆ ಇರ್ತೈತಿ, ಆಮೇಲೆ ಬ್ಲಡ್ ಮೈಯೊಳಗೆ ರಕ್ತ ಕಡಿಮೆ ಇರ್ತೈತಿ, ಅಂಥವ್ರು ಈಗ beetroot ತಿನ್ನಬೇಕಾಗಿರ್ತೈತಿ. beetroot ರಕ್ತನ ಒಂದು ಹೆಚ್ಚಿಗೆ ಮಾಡ್ತೈತಿ. ಮತ್ತು ಕ್ಯಾಲ್ಶಿಯಂ ಕಡಿಮೆ ಇರೋರು ಬೆಲ್ಲ ತಿನ್ನೋದ್ರಿಂದ ಅದು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ಬಾಳೆಹಣ್ಣಿನೊಳಗೂ ಪೊಟ್ಯಾಷಿಯಮ್ ಪ್ರಮಾಣ ಜಾಸ್ತಿ ಇರ್ತೈತಿ. ಆಮೇಲೆ ಕಾಯಿ ತುರಿನೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಏಲಕ್ಕಿ ದೇಹಕ್ಕೆ ತಂಪು ಕೊಡ್ತೈತಿ ಮತ್ತು ರುಚಿ ಒಳಗೆ ಘಮ ಹೆಚ್ಚಿಸ್ತೈತಿ. ಇವನ್ನೆಲ್ಲ ಪದಾರ್ಥಗಳನ್ನ ಹಾಕಿ beetroot ಒಂದು ಹಸಿ ಹಲ್ವಾ ಮಾಡೋದ್ರಿಂದ ಆರೋಗ್ಯಕ್ಕೆ ಎಷ್ಟೊಂದು ಬೆನಿಫಿಟ್ ಐತೆ ನೋಡ್ರಿ. ನೀವು ಒಂದು ಈ ಸಿಂಪಲ್ ಆದಂತಹ ಹಸಿ ಹಲ್ವಾನ ಮಾಡಿ ರುಚಿ ನೋಡ್ರಿ. beetroot, ಹಸಿ beetroot ತಿನ್ನೋಕ್ಕಾಗದೇ ಇರೋರು ಅಥವಾ ಜ್ಯೂಸ್ ಕುಡಿದು ಭಾಳ ಬೇಜಾರಾಗೈತಿ ಅಂತಂದರು ಈ ರೀತಿ ಒಂದು ಹೊಸ ರೀತಿಯ ಒಂದು ವಿಧಾನದೊಳಗೆ ಹಲ್ವಾ ಮಾಡಿ ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಇದು beetroot ಹಾಕಿ ಮಾಡಿದ್ದಂತ ಅನ್ಸೋದೇ ಇಲ್ಲ, ಅಷ್ಟೊಂದು ಟೇಸ್ಟ್ ಇರ್ತೈತಿ. ಇವತ್ತಿನ ಈ ರೆಸಿಪಿ ಸಿಂಪಲ್ ಆಗಿರೋದು ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ.